ನಮಸ್ಕಾರ. ನಾನಿವತ್ತು ಒಂದು ವಿಶೇಷ ರೀತಿಯ ಕಥೆಯನ್ನು ವಾಚನ ಮಾಡ್ತಾ ಇದ್ದೀನಿ. ಏನು ವಿಶೇಷ ಅಂದರೆ, ನಮ್ಮ ಇವತ್ತಿನ ಕಾಲದಲ್ಲಿ ಶಿಕ್ಷಣದ ಬಗ್ಗೆ ಬಹಳ ಬಹಳ ಮಹತ್ವ ಬಂದಿದೆ. ಒಂದು ರೀತಿಯಲ್ಲಿ ಒಳ್ಳೆಯದು. ಆದರೆ ಶಿಕ್ಷಣ ಒಂದು ಉದ್ಯಮವಾಗಿದೆ, ಒಂದು ಕೈಗಾರಿಕೆಯಾಗಿದೆ, ಒಂದು ವಾಣಿಜ್ಯ ವಸ್ತು ಕೂಡ ಆಗಿದೆ. ಹೀಗೆ ವಾಣಿಜ್ಯೀಕರಣಗೊಂಡಿರುವ ಶಿಕ್ಷಣದಲ್ಲಿ ಕಲಿಯುವ ಮಗು ಏನಾಗತ್ತೆ, ಮಗುವನ್ನು ಇದು ಹೇಗೆ ನೋಡುತ್ತೆ ಮತ್ತು ಹೇಗೆ ನೋಡಬೇಕು, ಇವು ಬಹಳ ಮುಖ್ಯವಾದ ಪ್ರಶ್ನೆಗಳು, ಕೇಳಿಕೊಳ್ಳಬೇಕಾದ ಪ್ರಶ್ನೆಗಳು. ಈ ಹಿನ್ನೆಲೆಯಲ್ಲಿ ಒಂದು ಕಥೆಯನ್ನು ನಾನಿಲ್ಲಿ ವಾಚನ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಅನಂತರ ನಿಮಗೆ ಅನೇಕ ಪ್ರಶ್ನೆಗಳು ಹುಟ್ಕೊಳ್ಬೋದು, ಅನೇಕ ಅಭಿಪ್ರಾಯಗಳು ಮೂಡಬಹುದು. ಅವುಗಳನ್ನು ತಾವು ಕೇಳಬೇಕು, ನಮ್ಮೊಂದಿಗೆ ಸಂವಾದ ನಡೆಸಬೇಕು ಅನ್ನುವ ಉದ್ದೇಶದಿಂದ ಈ ಕಥೆಯನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಈಗ ಕಥೆ ಕೇಳಿಸ್ಕೊಳ್ಳಿ. ಆಡಾನೆ ಕಥೆ. ಗೆಳೆಯರ ಗುಂಪೊಂದು ವಾಕಿಂಗ್ ಹೊರಟಿತ್ತು. ತನ್ನಷ್ಟಕ್ಕೆ ತಾನು ಆಡಿಕೊಂಡಿದ್ದ ಆಡು ಮರಿಯೊಂದು ಅವರ ಕಣ್ಣಿಗೆ ಬಿತ್ತು. ಗುಂಪಿನಲ್ಲಿ ಇದ್ದವನು ಒಬ್ಬ ಅದನ್ನು ಎತ್ಕೊಂಡು ಬಂದು, ಏಯ್ ನೋಡ್ರೋ, ಈ ಆಡಿನ ಮರಿ ಎಷ್ಟು ಚಂದ ಇದೆ, ಇದು ನಾವು ಸಾಕೋಣ, ಮಜಾ ಇರುತ್ತೆ ಅಂದ. ಉಳಿದವರು ಒಪ್ಪಿದರು. ಆಡು ಮರಿಯ ಆರೈಕೆಯಲ್ಲಿ ಅವರಿಗೆ ಹೊತ್ತು ಹೋದದ್ದೇ ತಿಳಿತಿರ್ಲಿಲ್ಲ. ಕೆಲವೇ ದಿನಗಳಲ್ಲಿ ಆಡಿನ ಮರಿನೂ ಅವ್ರಿಗೆ ಹೊಂದ್ಕೊಂಡ್ಬಿಡ್ತು. ಅವರು ನಗು ಅಂದರೆ ನಗ್ತಿತ್ತು, ಅಳು ಅಂದರೆ ಅಳತಿತ್ತು, ಕುಣಿ ಅಂದರೆ ಕುಣಿತಿತ್ತು, ಬೀಳು ಅಂದರೆ ಬೀಳ್ತಿತ್ತು. ಹೀಗೆ ಅವ್ರು ಹೇಳಿದ್ದನ್ನೆಲ್ಲ ಮಾಡ್ತಿತ್ತು. ಹಾಗೆ ಆಗುತ್ತಿರುವುದು ಆಡಿನ ಮರಿಯ ಪ್ರತಿಭೆಯಿಂದಲೋ ತಮ್ಮ ಪ್ರತಿಭೆಯಿಂದಲೋ ಎಂಬ ಚರ್ಚೆಯು ಆಗಾಗ ಗೆಳೆಯರ ನಡುವೆ ನಡೆಯುತ್ತಿತ್ತು. ಕ್ರಮೇಣ ಆಡಿನ ಮರಿ ಆಡು ಆಗುತ್ತಾ ಪರಿವರ್ತನೆ ಹೊಂದುತ್ತಿತ್ತು.
ಹೀಗಿರ್ಬೇಕಾದ್ರೆ ಒಂದು ದಿನ ಒಬ್ಬನ ಮನಸ್ಸಿನಲ್ಲಿ ಒಂದು ಹೊಸ ವಿಚಾರ ಹೊಳೆದು ಬಿಡ್ತು. ಅಲ್ಲ, ಈ ಆಡನ್ನು ನಾವು ಆನೆ ಮಾಡಿದ್ರೆ ಹೇಗೆ ಎಂದು ಗೆಳೆಯರನ್ನು ಕೇಳಿದ. ಅವ್ರಿಗೂ ಅದು ಸರಿ ಅನ್ನಿಸ್ತು. ಆಡಿಗೆ ಹೇಳಿದರು, ನೀನು ಆನೆಯಷ್ಟು ಎತ್ತರ ಆಗು. 3 ಅಡಿ ಬೆಳೆದಿದ್ದ ಆಡು ತಕ್ಷಣ 8 ಅಡಿ ಎತ್ತರ ಆಯಿತು. ಅಯ್ಯೋ, ಇಷ್ಟು ತೆಳಗೆ ಇದ್ದುಕೊಂಡು ಅಷ್ಟು ಎತ್ತರ ಆದರೆ ತುಂಬಾ ಅಸಹ್ಯ. ಅಷ್ಟೇ ಅಲ್ಲ, ಜೋರಾಗಿ ಗಾಳಿ ಬೀಸಿದ್ರೆ ಬಿದ್ದು ಬಿಡ್ತೀಯ. ಅದಕ್ಕೆ ಆನೆಯಷ್ಟು ದಪ್ಪನೂ ಆಗು ಅಂತ ನಿರ್ದೇಶನ ನೀಡಿದರು. ಕೂಡಲೇ ಎತ್ತರದ ಆಡು ದಪ್ಪಗೆ ಆಯಿತು. ಆದರೆ ಆಡಿನ ಕಾಲುಗಳು ತೆಳಗೆ ಇದ್ವಲ್ಲ, ಅವು ಹಾಗೆ ಉಳಿದಿದ್ವು. ಭಾರ ತಡೆಯಲು ಆಗದೆ ಜೋಲಿ ಹೊಡಿತೊಡಗಿತ್ತು. ಕಾಲುಗಳನ್ನು ಆನೆಯಂತೆ ದಪ್ಪಗೆ ಮಾಡ್ಕೋ ಎಂದು ಆಜ್ಞಾಪಿಸಿದರು ಗೆಳೆಯರು. ತಕ್ಷಣ ಆಡು ತನ್ನ 4 ಕಾಲುಗಳನ್ನು ದಪ್ಪಗೆ ಮಾಡಿಕೊಂಡಿತು. ಹೀಗೆ ಸೊಂಡ್ಲು, ಬಾಲ ಎಲ್ಲವೂ ಬಂದವು. ಆದರೆ ಆಡಿಗೆ ಸೊಂಡ್ಲು ಬಂದ್ರೆ ಹೇಗಿರುತ್ತೆ, ಆಡು ದಪ್ಪಗಾದ್ರೆ ಹೇಗಿರುತ್ತೆ, ಹಾಗೆ ಕಾಣ್ತೊಡಗಿತ್ತು. ಆನೆಯಂತೆ ಗೀಳಿಡುವ ಬದಲು ಮೇಕೆಯಂತೆ ಮ್ಯಾ ಮ್ಯಾ ಅಂತ ಅಂತಿತ್ತು. ಆಗಂತೂ ನೋಡುವವರಿಗೆ ಇನ್ನೂ ವಿಚಿತ್ರವಾಗಿ ಕಾಣ್ತಿತ್ತು. ಆದರೆ ಆನೆ ರೂಪದಲ್ಲಿದ್ದ ಆಡಿಗೆ ಕೆಲವೇ ಸಮಯದಲ್ಲಿ ಗೊತ್ತಾಗತೊಡಗಿತ್ತು. ಟಣಪಣ ಟಣಪಣ ಹಾರಾಡೋದು ಅದರ ಗುಣ. ಹಾಗೆ ಮಾಡಲು ಹೋದಾಗಲೆಲ್ಲ ಅದು ವಿಫಲ ಆಗ್ತಿತ್ತು. ಬಂಡೆಯಿಂದ ಬಂಡೆಗೆ ಜಿಗಿಯಲು ಬಯಸಿತು, ಅದೂ ಸಾಧ್ಯ ಆಗಲಿಲ್ಲ. ಇದಕ್ಕಿಂತ ದೊಡ್ಡ ತೊಂದರೆ ಅಂದರೆ ಊರಿನ ಉಳಿದ ಆಡುಗಳ ಸಂಘವನ್ನು ಇದು ಬಯಸ್ತಿತ್ತು. ಆದರೆ ಅವು ಯಾವುವೂ ಇದರ ಹತ್ತಿರವೇ ಬರ್ತಿರ್ಲಿಲ್ಲ. ಇದೇ ಅವುಗಳ ಹತ್ತಿರ ಹೋದರೆ ಅವೆಲ್ಲ ಹೆದರಿ ಕಂಗಾಲಾಗಿ ದಿಕ್ಕಾಪಾಲಾಗಿ ಓಡಿ ಹೋಗ್ತಿದ್ವು. ಇದರಿಂದ ಆನೆ ರೂಪದಲ್ಲಿದ್ದ ಆಡಿಗೆ ತುಂಬಾನೇ ದುಃಖ ಆಯಿತು.
ಆದದ್ದಾಯ್ತು, ಆನೆಗಳ ಗುಂಪು ಸೇರಿಕೊಳ್ಳೋಣ ಅಂದ್ಕೊಳ್ತು. ಊರಿಗೆ ಬಂದಿದ್ದ ಸರ್ಕಸ್ ಆನೆಗಳ ಹತ್ರ ರಾತ್ರಿ ಅದು ಹೇಗೋ ಕದ್ದು ಹೋಯ್ತು. ಇದನ್ನು ನೋಡಿದ ತಕ್ಷಣ ಆನೆಯೊಂದು ಜೋರಾಗಿ ಕೀಳಿಟ್ಟು ಬಲವಾಗಿ ಸೊಂಡಿಲಿನಿಂದ ತದುಕ್ತು. ಆನೆಯಾಗಿದ್ದ ಆಡುಮರಿ ಬ್ಯಾ ಬ್ಯಾ ಎಂದು ನೋವಿನಿಂದ ಅರಿಸಿತು. ಯಾಕೆಂದ್ರೆ ಹೊರಗೆ ನೋಡಲು ಆನೆಯಂತೆ ಆಗಿದ್ರೂ ಒಳಗೆ ಅದು ಆಡಿನಷ್ಟೇ ಶಕ್ತಿ ಪಡೆದಿತ್ತು. ಅದನ್ನು ಕಂಡು ಉಳಿದ ಆನೆಗಳು ವ್ಯಂಗ್ಯವಾಗಿ ನಕ್ಕವು. ಅವಮಾನದಿಂದ ಆ ಆಡಾನೆ ಗೆಳೆಯರ ಗುಂಪಿನ ಹತ್ರ ಬಂತು. ದಯವಿಟ್ಟು ನನ್ನನ್ನು ಮೊದಲ ಹಾಗೆ ಆಡಿನ ಮರಿ ಮಾಡಿಬಿಡಿ, ನಿಮಗೆ ಕೈ ಮುಗಿತೀನಿ ಎಂದು ಅಂಗಲಾಚಿತು. ಗೆಳೆಯರು ಒಪ್ಪಲಿಲ್ಲ. ಏ ಇಲ್ಲ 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 ಇಲ್ಲ, ನಾವು ತುಂಬ ಆಲೋಚನೆ ಮಾಡಿ ಸಂಶೋಧನೆನೂ ಮಾಡಿ ನಿನ್ನನ್ನು ಆನೆ ಮಾಡಿದ್ದೇವೆ. ನೀನು ದಾರಿಯಲ್ಲಿ ಅಲೆದಾಡ್ತಿದ್ದೆ, ನಾವು ನಿನ್ನನ್ನು ಪ್ರೀತಿಯಿಂದ ಎತ್ಕೊಂಡು ಬಂದು ಊಟ ಕೊಟ್ಟು ನೀರು ಕೊಟ್ಟು ಮಾತು ಕಲಿಸಿ ಕತೆ ಹೇಳ್ತಾ ಬೆಳೆಸಿದ್ದು ನೆನಪಿದೆಯಾ ನಿನಗೆ? ನಿನ್ನ ಬಗೆಗೆ ನಮ್ಮ ಆಳವಾದ ಕಾಳಜಿ, ಪ್ರೀತಿ ಮತ್ತು ಜೀವ ವಿಕಾಸದ ಕುರಿತು ನಮ್ಮ ಇನ್ನೂ ಆಳವಾದ ಅಧ್ಯಯನ ನಿನ್ನನ್ನು ನಮ್ಮ ಯೋಜನೆಯಂತೆ ಆನೆ ಮಾಡಲು ಪ್ರೇರಣೆ ನೀಡಿದೆ. ಈಗ ಏನು ತೊಂದರೆ ಇಲ್ಲ, ನಮ್ಮ ಪ್ಲಾನ್ ಸಕ್ಸಸ್ ಆಗಿದೆ, ಅದಕ್ಕೆ ನೀನು ಹೀಗೆ ಇದ್ಬಿಡು ಎಂದು ಖಡಾಖಂಡಿತವಾಗಿ ಹೇಳಿದರು ಗೆಳೆಯರು. ಆಡಾನೆಗೆ ತುಂಬಾನೇ ಕೋಪ ಬಂತು. ಅವರನ್ನ ಸೊಂಡಿಲಿನಿಂದ ಹೊಡೆಯಲು ಹೋಯಿತು. ಸೊಂಡಿಲನ್ನು ಬಲವಾಗಿ ಬೀಸಲು ಸಾಧ್ಯವಾಯಿತೇ ವಿನಃ ಅದರಲ್ಲಿ ಶಕ್ತಿನೇ ಇರಲಿಲ್ಲ. ಗೆಳೆಯರು ಗೋಳ್ಳೆ ಎಂದು ನಕ್ಬಿಟ್ರು. ಆಡಾನೆಗೆ ತುಂಬ ತುಂಬ ದುಃಖವಾಯಿತು, ನೋವಾಯಿತು.
ಸಿಟ್ಟಿನಿಂದ ಅಳುತ್ತಾ ಊರು ಬಿಟ್ಟು ಹೊರಗೆ ಬಂದು ಬೆಟ್ಟ ಏರಿ ಸೂರ್ಯದೇವನಿಗೆ ಮೊರೆ ಇಟ್ಟಿತು. ಸೂರ್ಯದೇವ ತನ್ನ ಕಿರಣಗಳನ್ನು ಇನ್ನೂ ಬಿಸಿಗೊಳಿಸಿದ. ಆಡಾನೆಯ ಮೈ ಸುಡತೊಡಗಿತು. ಸುಟ್ಟು ಸುಟ್ಟು ಕರಕಾಗತೊಡಗಿತು. ಆಡಾನೆಯು ತನ್ನ ಆನೆ ಮೈ ಹೋಗಿ ತಾನು ಇನ್ನೊಮ್ಮೆ ಆಡು ಆಗ್ತಿರುವೆ ಎಂದು ಸುಡುವ ಅಗ್ನಿಯನ್ನು ಸಹಿಸಿಕೊಂಡು ಗೋಳಾಡ್ತಾ ಆನಂದ ಪಡಲಾರಂಭಿಸಿತು. ಆದರೆ ಕೆಲವೇ ಕ್ಷಣಗಳಲ್ಲಿ ಅದಕ್ಕೆ ಸತ್ಯ ತಿಳಿಯಿತು. ತಾನು ಪುನಃ ಆಡು ಆಗ್ತಿಲ್ಲ, ಪೂರ್ಣವಾಗಿ ಸುಟ್ಟು ಭಸ್ಮವಾಗ್ತಿರುವೆ ಎಂದು. ಈ ಕ್ಷಣ ಅದಕ್ಕೆ ಮತ್ತೆ ಯಾವ ದೇವರನ್ನು ಕಾಣಬೇಕು, ಏನೆಂದು ಮೊರೆ ಇಡಬೇಕು, ಏನೆಂದು ಪ್ರಾರ್ಥಿಸಬೇಕು ಎಂಬುದು ಗೊತ್ತಾಗಲಿಲ್ಲ. ಮುಂದಿನ ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಬೂದಿಯ ರಾಶಿ ಬಿದ್ದಿತ್ತು. ನಮಸ್ಕಾರ. ಹೇಗಿದೆ ಕತೆ?